ರಂಜಾನ್ ಹಬ್ಬದ ಪ್ರಯುಕ್ತ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಸಮದ್ ಪಾಷಾರವರ ಮನೆಗೆ ಭೇಟಿ. ಚಿಂತಾಮಣಿ ನಗರದ ಟ್ಯಾಂಕ್ ಬಂಡ್ ರಸ್ತೆಯಲ್ಲಿರುವ ಸಮ್ಮದ್ ಪಾಷಾರವರ ಮನೆಗೆ ರಂಜಾನ್ ಹಬ್ಬದ ಪ್ರಯುಕ್ತ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮತ್ತು ನಗರಸಭೆ ಸದಸ್ಯರು, ನಗರಸಭೆ ಮಾಜಿ ಸದಸ್ಯರು, ಮುಖಂಡರು, ಕಾರ್ಯಕರ್ತರು ಭೇಟಿ ನೀಡಿದರು. ನಂತರ ಸಮ್ಮದ್ ಪಾಷಾ ಕುಟುಂಬಸ್ಥರಿಂದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ನಂತರ ಅದೇ ವಾರ್ಡಿನ ನಿವಾಸಿಯಾದ ರಹಮತ್ ಅವರ ಮನೆಗೆ ಸಹ ಭೇಟಿ ನೀಡಿದ್ದರು. ಈ ವೇಳೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಮಾತನಾಡಿ, ಸಮಸ್ತ ನಾಡಿನ ಜನತೆಗೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು ಕೋರಿದ ಅವರು, ಯುಗಾದಿ ಮತ್ತು ರಂಜಾನ್ ಹಬ್ಬ ಏಕೆ ಕಾಲಕ್ಕೆ ಬಂದಿರುವುದರಿಂದ ಸಮಸ್ತ ಎಲ್ಲಾ ನಾಡಿನ ಜನತೆಗೆ ದೇವರು ಆರೋಗ್ಯ ಐಶ್ವರ್ಯ ನೀಡಿ ಒಳ್ಳೆಯ ಬೆಲೆ ಮಳೆ ಆಗಲಿ ಎಂದು ಶುಭ ಹಾರೈಸಿದರು. ಇಂದು ನಾನು ರಂಜಾನ್ ಹಬ್ಬದ ಪ್ರಯುಕ್ತ ಸಮ್ಮದ್ ಪಾಷಾ ಅವರ ನನಗೆ ಆಹ್ವಾನ ನೀಡಿದರು, ಅದಕ್ಕಾಗಿ ಅವರ ಮನೆಗೆ ಭೇಟಿ ನೀಡಿ ಶುಭ ಹಾರೈಸಿದೆ ಎಂದು ಹೇಳಿದರು.
ಅಣ್ಣ.
ఫోటోలు పెట్టిన వాళ్ళు పక్కన రాని.
ವಜೀರ್ ಭಾಯ್ ಜರಾ ಫೋನ್.
ಏನಿಲ್ಲ ಸರ್, ಕಾಲಲ್ಲಿ ಹೋಗಿರೋದಷ್ಟೇ. ಅದು ಏನಾಗಿದೆ ನಮಗೆ ಇನ್ಸಿಡೆಂಟ್ ಇವತ್ತು ಒಂದು ಕ್ವಶನ್ ಮಾರ್ಕ್. ಎರಡು ಬ್ಯಾಕ್ ಓಪನ್ ಆಗಿದೆ. ಹೆಡ್ ಇಂಜುರಿ ಹೆಂಗಾಯ್ತು ಗೊತ್ತಿಲ್ಲ, ಬಾಡಿ ಎಲ್ಲ ಚೆನ್ನಾಗಿದೆ. ಇಂಜುರಿ ಹೆಂಗಾಯ್ತು ಗೊತ್ತಿಲ್ಲ. ಇಲ್ಲ, ಗ್ಲಾಸ್ ಆಗಿದೆ.
ಏಕಕಾಲಕ್ಕೆ ಯುಗಾದಿ ಹಬ್ಬ ನಿನ್ನೆ ನಮ್ಮ ಹಿಂದೂಗಳೆಲ್ಲರೂ, ಹಿಂದೂ ಮುಸಲ್ಮಾನ್ ಎಲ್ಲರೂ ಕೂಡ ಆಚರಣೆ ಮಾಡಿದ್ದಾರೆ. ಇವತ್ತು ಇಡೀ ದೇಶದಲ್ಲಿ ಬಹಳ ಮುಸಲ್ಮಾನ್ ಬಂಧುಗಳಿಗೆ ಪವಿತ್ರವಾದಂಥ ಹಬ್ಬ ರಂಜಾನ್ ಹಬ್ಬ. ಹಾಗಾಗಿ ಇವತ್ತು ರಂಜಾನ್ ಹಬ್ಬದ ಪ್ರಯುಕ್ತ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಮುಸಲ್ಮಾನ್ ಬಂಧುಗಳಿಗೆ ಮತ್ತು ಯುಗಾದಿ ಹಬ್ಬ ಆಚರಣೆ ಮಾಡಿರ್ತಕ್ಕಂಥ ಎಲ್ಲ ಹಿಂದೂಗಳಿಗೂ ಕೂಡ ಇವತ್ತು ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಸಮದ್ ಅವರು ಮನೆಗೆ ಈ ಒಂದು ರಂಜಾನ್ ಹಬ್ಬದ ಪ್ರಯುಕ್ತ ಇವತ್ತು ನನಗೆ ಆಹ್ವಾನವನ್ನು ಕೊಟ್ಟಿದ್ದರು. ಹಾಗಾಗಿ ಇಲ್ಲಿ ಬಂದಾಗ ಎಲ್ಲ ಸ್ನೇಹಿತರೆಲ್ಲರೂ ಕೂಡ ಸೇರಿ ಅವರ ಆತಿಥ್ಯವನ್ನು ಸ್ವೀಕರಿಸಿದ್ದೇವೆ. ಹಾಗಾಗಿ ಈ ಸಂದರ್ಭದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಇಡೀ ಕ್ಷೇತ್ರದ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ತಿಳಿಸಿ ಶುಭ ಹಾರೈಸ್ತೇನೆ.